ಬಂಧುಗಳೇ, ನಾನು ಇದು ನನ್ನ ಮಗನ ಲಗ್ನದಲ್ಲಿ ಯಾಕೆ ಮಾಡಬೇಕಪ್ಪ ಅಂತ ಹೇಳಿದರೆ, ನೀವು ನಿಮ್ಮ ತಲೆಯಲ್ಲಿ ನಾನೇನು ಶ್ರೀಮಂತನ ಮನೆಗೆ ಹೋಗಿ ಅಥವಾ ಶ್ರೀಮಂತನ ಹತ್ರ ಹೋಗಿ ನಾನು ಲಗ್ನ ಮಾಡ್ತೀನಿ ಅಂತ ತಿಳಿಬೇಡ್ರಿ. ನಾವು ವಧುವರವರೇ, ನಾನು ನಿಮ್ಮ ಅಣ್ಣ ಅಥವಾ ತಮ್ಮ. ನಿಮ್ಮ ಮನೆಯಲ್ಲಿ ನಿಮ್ಮ ಅಪ್ಪಗ ನಿಮ್ಮ ಅಣ್ಣಗ ಎಷ್ಟು ಜವಾಬ್ದಾರಿ ಇರ್ತದೋ ಅಷ್ಟು ನನ್ನ ಜವಾಬ್ದಾರಿ ಅಂತ ತಿಳಿದು ನೀವು ನನ್ನ ಮನೆಗೆ ನೀವು ಯಾವಾಗಲೂ ಬರಬಾರದು. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಮೈನಾರಿಟಿಯಲ್ಲಿ ನಮ್ಮ ಮುಸ್ಲಿಮರಲ್ಲಿ ಲೈಫ್ನಲ್ಲಿ 8-10 ವರ್ಷದಾಗ ಏನೋ ಒಂದು ಸ್ವಲ್ಪ ಗಳಿಸಿರ್ತಾರೆ, ಅದು 2 ದಿನದಲ್ಲೇ ದುಂದು ವೆಚ್ಚ ಖರ್ಚು ಮಾಡಿ ಅದು ಖರ್ಚು ಮಾಡಿಬಿಡ್ತಾರೆ. ಬಂಧುಗಳೇ, ಇದು ಸಮೂಹ ವಿವಾಹ ಆಗಿರ್ಬೋದು ಅಥವಾ ಇಲ್ಲ ನಿಮ್ಮ ಮಸೀದಿಯಲ್ಲಿ ನೀವು ನಿಕಾ ಮಾಡ್ಕೊಂಡು ನಿಮ್ಮ ಮನೆಯಲ್ಲಿ ನಿಮ್ಮ ರಿಲೇಷನ್ ಕರ್ಕೊಂಡು ನೀವು ಒಲಿಮಾ ಮಾಡ್ಕೋಬೋದು. ಯಾಕಂತ ಹೇಳಿದರೆ, ಇದೇ ಒಂದು 4 ದುಡ್ಡು ಉಳಿದ್ರೆ ನಿಮ್ಮ ಮಕ್ಕಳ ಭವಿಷ್ಯ ಸಲುವಾಗಿ, ನಿಮ್ಮ ಮಕ್ಕಳ ಎಜುಕೇಷನ್ ಸಲುವಾಗಿ ಮುಡಿಪಿಡಿ. ದಯವಿಟ್ಟು ನಮ್ಮ ಜೀವನದಲ್ಲಿ ಸ್ವಲ್ಪ ಸುಧಾರಿಸ್ಬೇಕು. ನಮ್ಮ ಸಾಹೇಬ್ರು ಹೇಳಿದರು, ಸಮಾಜದಲ್ಲಿ ನಮ್ಮ ಮಕ್ಕಳು ಓದಿ ಮುಂದುವರೆದಾಗ ಮಾತ್ರ ನಮ್ಮ ಆರ್ಥಿಕ ಸ್ಥಿತಿ ಚೆನ್ನಾಗಾಗುತ್ತದೆ, ನಾವು ಸಮಾಜದಲ್ಲಿ ಒಂದು ಗೌರವದಿಂದ ಬಾಳಲಿಕ್ಕೆ ಸಾಧ್ಯ ಆಗುತ್ತದೆ. ಇದೇ ಕಾರಣದಿಂದ ನಿಮ್ಮ ಹತ್ರ ನಿಮ್ಮ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ ನಾನು. ನೀವು ತೆಗೆದುಬಿಟ್ರೆ ದುಂದು ವೆಚ್ಚ ಮಾಡೋದು, ಮಕ್ಕಳ ಭವಿಷ್ಯ ಸಲುವಾಗಿ ಚಿಂತೆ ಮಾಡಿ ತಾವು, ಒಂದನೇದು. ಆಮೇಲೆ ಸಮಾಜದಲ್ಲಿ ಪರಮಾತ್ಮ ಯಾರಿಗೂ ವಿಶೇಷ ಭಾಗ್ಯವನ್ನು ಕೊಡ್ತಿದ್ದಾನೆ. ವಿಶೇಷ ಭಾಗ್ಯ ಅಂದರೆ ಪರಮಾತ್ಮ ಯಾರಿಗೂ ಆರೋಗ್ಯ ಕೊಡ್ತಾನೆ, ಯಾರಿಗೂ ಸಂಪತ್ತಿ ಕೊಡ್ತಾನೋ, ಅಥವಾ ಯಾರು ವಿದ್ಯಾವಂತರಾಗ್ತಾರೋ, ಯಾರು ಬುದ್ಧಿವಂತರಿ ಆಗ್ತಾರೋ, ಆಮೇಲೆ ಡಾಕ್ಟ್ರ್ ಆಗ್ತಾರ, ವಕೀಲರಾಗ್ತಾರ, ನಾಯಕರಾಗ್ತಾರ, ಇವೆಲ್ಲ ಕೂಡಿ ಪರಮಾತ್ಮ ಏನು ಭಾಗ್ಯ ನಿಮಗೆ ಕೊಟ್ಟಿದ್ದಾನ ಅದರನ್ನು ನಮ್ಮ ಸಮಾಜಕ್ಕೆ ಬಳಕೆ ಆಗಲಿಲ್ಲ ಅಂತ ಹೇಳಿದರೆ ಅವನು ಬದುಕಿದ್ರೂ ಸತ್ತಂಗೆ ಅವನು. ಸಮಾಜದ ಇವೆಲ್ಲ ಭಾಗ್ಯ ಪರಮಾತ್ಮ ನಮಗೆಲ್ಲ ಭಾಗ್ಯ ಕೊಟ್ಟಿದ್ದಾನ, ಅವು ಸಮಾಜದ ಪರ ಬಳಕೆ ಆಗಬೇಕು. ಅವು ಅವನು ಬಳಕೆ ಆಗಲಿಲ್ಲ ಅಂದರೆ ಅವನು ಸತ್ರು ಪರವಾಗಿಲ್ಲ, ಅವನು ಬದುಕಿದ್ರು ಏನು ಉಪಯೋಗ ಇಲ್ಲ. ಇದು ನನ್ನ ಅನಿಸಿಕೆ.
ಮತ್ತು ನಿಮ್ಮೆಲ್ಲರಿಗೂ ಒಂದು ನನ್ನ ಕರೆಗೆ ನೀವೆಲ್ಲ ಬಂದಿದ್ದೀರಿ. ನಿಮ್ಮ ವಿಶ್ವಾಸವನ್ನು, ನಿಮ್ಮ ಗೌರವವನ್ನು ನಾವು ಯಾವುದೇ ರೀತಿಯಿಂದ ನಿಮಗೆ ಹಾಳು ಮಾಡೋದಿಲ್ಲ. ಆಮೇಲೆ ನಿಮ್ಮರವರ ಎಲ್ಲರ ಹತ್ರ ನನ್ನ ವಿನಂತಿ ಆಗಿರ್ಬೋದು, ನಮ್ಮ ಲಗ್ನದಾಗಲಿ, ನಿಮ್ಮ ಊಟದಲ್ಲಿ ಅಥವಾ ನಿಮ್ಮದಲ್ಲಿ ಕೂಡಲ್ಲಿ ಏಳಲ್ಲಿ ಏನಾರ ತಪ್ಪಾಗಿದ್ದರೆ ಅಥವಾ ಏನಾರ ನಮ್ಮ ನ್ಯೂನತೆಗಳು ಆಗಿದ್ದರೆ ನಿಮ್ಮೆಲ್ಲರಿಗೆ ನಾನು ಕ್ಷಮೆ ಕೇಳುತ್ತಾ, ಮತ್ತು ನೀವು ಕ್ಷಮಿಸಿದರೆ ಪರಮಾತ್ಮನನ್ನು ಕ್ಷಮಿಸ್ತಾನೆ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.